Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ಸಂಗತಿಗಳನ್ನು ಕಲಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ನಾವು ಮೂಗು ಎಂಬ ನಮ್ಮ ಜ್ಞಾನೇಂದ್ರಿಯದ ಕುರಿತಾಗಿ ನೋಡುತ್ತಿದ್ದೇವೆ. ಈ ಮೂಗು ಕೂಡ ದೇವರು ನಮಗೆ ಕೊಟ್ಟಿರುವ ಎಲ್ಲ ವಿಶೇಷವಾದ ಅಂಗಗಳಲ್ಲಿ ಕೂಡ ಇದು ಒಂದಾಗಿದೆ. ನಾವು ನೋಡುವುದಾದರೆ ಈ ಮೂಗು ಎಂಬುದರ ಕುರಿತಾಗಿ ಸತ್ಯವೇದದಲ್ಲಿ ಅನೇಕ ವಿಷಯಗಳು ಇಲ್ಲವಾದರೂ ಕೂಡ ನಾವು ಸಾಮಾನ್ಯವಾಗಿ ಈ ಮೂಗಿನ ಕುರಿತಾಗಿ ನೋಡುವಾಗ ಆ ಮೂಗು ತೂರಿಸುವುದು ಎಂಬುದಾಗಿ, ಅಂದರೆ ಇತರರ ವಿಷಯದಲ್ಲಿ ಅಥವಾ ನಮಗೆ ಸಂಬಂಧವಿಲ್ಲದ ವಿಷಯದಲ್ಲಿ ಅನಾವಶ್ಯಕವಾಗಿ ಹಲವು ಸಾರಿ ನಾವು ಅದರಲ್ಲಿ ನಾವು ಅವರೊಂದಿಗೆ ಮಾತನಾಡುವುದು ಅಥವಾ ಆ ವಿಷಯದ ಕುರಿತಾಗಿ ಚರ್ಚೆ ಮಾಡುವುದು, ಆ ಥರ ಅಥವಾ ಆ ತಿಳಿಯದ ವಿಷಯಗಳನ್ನು ನಾವು ಮಾ ಇಲ್ಲದ ರೀತಿಯಲ್ಲಿ ಮಾತನಾಡಿ ಅಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವುದು, ಇದಕ್ಕೆ ನಾವು ಮೂಗು ತೂರಿಸುವುದು ಎಂಬುದಾಗಿ ಹೇಳುತ್ತೇವೆ. ಅನೇಕ ಸಾರಿ ಈ ಮೂಗು ತೂರಿಸುವುದು ತುಂಬ ಅಪಾಯಕ್ಕೂ ಕೂಡ ಈಡು ಮಾಡುವಂಥದ್ದಾಗಿದೆ. ಆದ್ದರಿಂದ ನಾವು ಯಾವಾಗಲೂ ನಮ್ಮ ವಿಷಯಗಳಲ್ಲಿ ನಾವು ಎಚ್ಚರಿಕೆಯಾಗಿರಬೇಕು. ಮಾತ್ರವಲ್ಲದೆ ಆ ಈ ನಮಗೆ ಸಂಬಂಧವಿಲ್ಲದ ವಿಷಯಗಳನ್ನು ನಾವು ಬಿಟ್ಟು ಬಿಡಬೇಕು. ಅದು ಇಲ್ಲಿ ಬರೆಯಲ್ಪಟ್ಟಿದೆ, it is better to have your nose in a book than in someone else business. ಹೌದು, ನಿಮ್ಮ ಮೂಗನ್ನು ನಿಮ್ಮ ಪುಸ್ತಕದಲ್ಲಿ ಇಟ್ಟುಕೊಳ್ಳಿ, ಬದಲಾಗಿ ಈ ಬೇರೆಯವರ ಕಾರ್ಯದಲ್ಲಲ್ಲ ಎಂಬುದಾಗಿ. ನೋಡಿ, ಹಾಗಾದರೆ ನಾವು ಏನು ಮಾಡಬೇಕೆಂದರೆ, ನಾವು ಇತರರ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದಕ್ಕಿಂತ, ಇತರರ ವಿಷಯಗಳಲ್ಲಿ ಚಿಂತಿಸುವುದಕ್ಕಿಂತ ಹೆಚ್ಚಾಗಿ ಸತ್ಯವೇದವನ್ನು ಧ್ಯಾನಿಸಬೇಕು. ನಮ್ಮ ಧ್ಯಾನ ಅದರಲ್ಲಿರಬೇಕು ಎಂಬುದಾಗಿ ಇಲ್ಲಿ ಹೇಳ ಹೇಳಲ್ಪಡುತ್ತಿದೆ. ಜ್ಞಾನೋಕ್ತಿಗಳು ಇಪ್ಪತ್ತಾರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ನಾವು ನೋಡುವುದಾದರೆ, ಒಬ್ಬನು ದಾರಿಯಲ್ಲಿ ಹೋಗುತ್ತಾ ಪರರ ವ್ಯಾಜ್ಯಕ್ಕೆ ಸೇರಿ ರೇಗಿಕೊಳ್ಳುವನು ನಾಯಿಯನ್ನು ಕಿವಿ ಹಿಡಿದ ಹಾಗೆ ಎಂಬುದಾಗಿ. ಹೌದು ನೋಡಿ, ಎಷ್ಟು ಎಚ್ಚರಿಕೆಯುಳ್ಳವರಾಗಿರಬೇಕು ನಾವು. ಇಂಥ ವಿಷಯಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದಕ್ಕಿಂತ ಸತ್ಯವೇದವನ್ನು ಓದುವಾಗ ದೇವರು ಅದರಲ್ಲಿ ಇರುವ ಜೀವವನ್ನು ನಮಗೆ ಕೊಟ್ಟು ನಡೆಸುತ್ತಾನೆ. ನಾವು ನೋಡುವುದಾದರೆ ಆದಿಕಾಂಡ ಪುಸ್ತಕದಲ್ಲಿ ದೇವರು ಅಂದು ತನ್ನ ಶ್ವಾಸವನ್ನು ಆದಾಮನ ಮೂಗಿನಲ್ಲಿ ಊದಿದನು ಎಂಬುದಾಗಿ ನೋಡಿ, ಅಂದರೆ ಅಲ್ಲಿ ಆಗ ಆದಾಮನು ಬದುಕುವ ಪ್ರಾಣಿಯಾದನು ಎಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಇಂದು ನಮಗೆ ಆ ಶ್ವಾಸ ಬೇಕಾದರೆ ದೇವರ ಈ ವಾಕ್ಯವೆಂಬ ಸತ್ಯವೇದವನ್ನು ಓದುವಾಗ ನಾವು ಆ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ನಾವು ಇತರರ ವಿಷಯದಲ್ಲಿ ಮೂಗು ತೂರಿಸುವುದಕ್ಕಿಂತ ನಾವು ಸತ್ಯವೇದದಲ್ಲಿ ಹೆಚ್ಚಾಗಿ ಧ್ಯಾನಿಸೋಣ. ದೇವ್ ಅದರ ಮೂಲಕ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a.